ರೇಣುಕಾಸ್ವಾಮಿ ಹೊಡೆದಾಕಿದ್ ಯಾರು ಗೊತ್ತಾ? ನಮ್ಮ ಎಮ್ ಎಲ್ ಎ ಸಾಹೇಬ್ರ ತಂಗಿ ಮಗ.
ಧ್ವನಿ ಅವ್ರದ್ದು ಅಲ್ವೋ ಅನ್ನೋದೇ ಬಹಳ ಮುಖ್ಯ ಪ್ರಶ್ನೆ.
ಎದುರ್ಕೊಂಡು ಮುನಿರತ್ನ ಎಲ್ಲ ಹೊಡೆದಾಕ್ತಾನೆ, ಮಾಡ್ತಾನೆ, ತೊಂದರೆ ಕೊಡ್ತಾನೆ ಅಂತ ಬೈ ಬೈದಿಂದ ಅವ್ರು ಕಾಸುಗಳು ಕೊಡ್ತಾ ಇರೋದು ನಿಜ.
ಒಕ್ಕಲಿಗ ಸಮಾಜನ ಭಯ ಅಂತ ಕೆಟ್ಟ ಮನಸ್ಥಿತಿ ನನಗಿಲ್ಲ. ದಲಿತ ಸಮುದಾಯನ ಮಾತನಾಡುವಂಥ ವ್ಯಕ್ತಿನೂ ನಾನಲ್ಲ.
ಒಬ್ಬ ಶಾಸಕ ಹಾಗೂ ಮಾಜಿ ಮಂತ್ರಿಯಿಂದ ಇದೆಂತಹ ಅಸಹ್ಯದ ದುರ್ವರ್ತನೆ!
ತಿಂತಾಟೆಲಿ ಎತ್ಬಿಟ್ಟು ಹೋಗೋ ಸೂಳೆ ಮಗ ಅವನು.
ಇಲ್ಲಣ್ಣ, ಬೈಬೇಡ ದಯವಿಟ್ಟು. ನಾನು ತಾಮ್
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಮನೆಯವರು.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಶಾಸಕ, ಚಿತ್ರ ನಿರ್ಮಾಪಕ ಮುನಿರತ್ನ ಯಾರಿಗ್ತಾನೇ ಗೊತ್ತಿಲ್ಲ ಹೇಳಿ. ಆದ್ರೆ ಅವರ ಇನ್ನೊಂದು ಮುಖ ಇಷ್ಟು ದಿನ ಬಹುತೇಕ ಹೆಚ್ಚಿನವರಿಗೆ ಗೊತ್ತಿರಲಿಲ್ಲ. ಈಗ ಆ ಬಂಡವಾಳ ಕೂಡ ಬಯಲಾಗಿದೆ. ಕಾಂಟ್ರಾಕ್ಟರ್ ಆಗಿ, ಕಾರ್ಪೊರೇಟರ್ ಆಗಿ, ನಂತರ ಶಾಸಕನಾಗಿ, ಮಂತ್ರಿಯೂ ಆಗಿ ಬೆಳೆದು ನಿಂತ ಮೇಲೂ ಇವರ ಹಳೆಯ ಬುದ್ಧಿ ಬಿಡ್ಲಿಲ್ಲ ಅನ್ನೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಇಷ್ಟಾಗಿ ಮುನಿರತ್ನ ದಡ್ಡರೇನಲ್ಲ, ಇವರು ತುಂಬಾ ಚಾಣಾಕ್ಷ ವ್ಯಕ್ತಿ. ಯಾರ ಜೊತೆ ಎಲ್ಲಿ ಹೇಗ್ ಮಾತನಾಡಬೇಕು, ಮಾರ್ಮಿಕವಾಗಿ ಹೇಗೆ ಉತ್ತರ ಕೊಡಬೇಕು, ಹೇಗೆ ಕಾಲೆಳಿಬೇಕು, ಹೇಗೆ ಮುಖಸ್ತುತಿ ಮಾಡಬೇಕು ಅನ್ನೋ ಕಲೆಗಾರಿಕೆ ಚೆನ್ನಾಗಿಯೇ ಗೊತ್ತಿರುವಂತಹ ವ್ಯಕ್ತಿ. ಆದರೆ ಇದೀಗ ಒಬ್ಬ ಕಾಂಟ್ರಾಕ್ಟರ್ ಇವರಿಗೆ ಕೊಡಬೇಕಾದಂತಹ ಹಣವನ್ನ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ಮೀಟರ್ ಬಡ್ಡಿ ವ್ಯಾಪಾರ ಮಾಡೋ ರೌಡಿ ಹಾಗೆ ಮಾತಾಡಿರೋದು ಮಾತ್ರ ಅಕ್ಷಮ್ಯ. ನಿಜಕ್ಕೂ ಅದು ಸಾರ್ವಜನಿಕವಾಗಿ ಹೇಳೋದಕ್ಕೂ ಕೇಳೋದಕ್ಕೂ ಕಷ್ಟವಾಗುವಂತಹ ಸಂಸ್ಕಾರಹೀನ ಮಾತುಗಳು ಅನ್ನೋದಂತೂ ಸತ್ಯ.
ಕೊಟ್ಟೆನ ಕಾಸು? ಈ ಕಡೆ ಬರ. ಕಾಸು ಕೊಟ್ಟೆನ?
ಕೊಡ್ತೀನಿ ಅಣ್ಣ.
ನಿಮ್ಮ ಅಮ್ಮ ಕೊಡ್ತೀಯ?
ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಿ ಅಣ್ಣ.
ಹಾಂ, ನಿಮ್ಮ ಅಮ್ಮನ ತಂದು ಕೊಡ್ಬೇಕಾ? ಅಥವಾ ನಿನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ? ನನ್ನ
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ. ಒಂದು ನಿಮಿಷ ನಿಮಿಷ.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮ ಮಲಗಿಸು ಅಲ್ಲೋ ಬೇರೆ ಬೇರೆ.
ತಾಮನ್ ಕೊಡ್ತೀನಿ ಅಣ್ಣ.
ಹಾಂ, ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಮ್ ಏ ಲವ ಸೂಳೆ ಮಗನೇ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ, ಅವನು ನೀನ್ ಶಾರ್ಕಂತಾನೋ?
ಹೌದಣ್ಣ.
ಹ್ಮ್ ಅಲಾಂಕೋರ್ ನನ್ನ ಮಗನೇ, ನೀನ್ ಹೆಂಗಿಲ್ದಂಗೆ ಮಾಡಕ್ ಕೊಡ್ತೀನಲ್ಲೋ, ಬಿಡ್ತೀನಿ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? ಹ್ಮ್ ಐದು ವರ್ಷ ನಾನು ಶಾಕತ್ತೇನೋ? ನಿಮ್ಮನ್ನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನೀ ಯಾಕೆ ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ನಿಮ್ಮನ್ನ ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು. ಇಲ್ಲ, ನನ್ನ ಇದೆಲ್ಲ ಇಲ್ಲಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟೋಗೋ ಸೂಳೆ ಮಗ ಅವನು.
ನಾನು ತಾಮ್
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ, ನಿನ್ ನಿನ್ ಮನೆಯವರು ಬಿಡ್ತಾನ ಅವನು.
ತಾಮನ್ ಕೊಡ್ತೀನಿ.
ಬರೀ ದುಡ್ಡಲ್ಲ ಅವ್ನ್ ಸೂಳೆ ಮಗ,
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತು,
ನಮ್ಮನ್ ಹೋಗಿದ್ದು ಏನ್ ಮಾತಾಡಿ ಅದು ತಗೊಂಬರ ಸೂಳೆ ಮಗನೇ. ನಡಿ ನಡಿ.
ಸರಿ.
ನಡೆಯೋದು ನೀನು ನಡೆಯೋ.
ಇಷ್ಟಕ್ಕೂ ಆ ವ್ಯಕ್ತಿ ಮುನಿರತ್ನ ಅವರಿಗೆ ಕೊಡಬೇಕಾಗಿರುವುದು ಸಾಲದ ಹಣವೋ ಅಥವಾ ಲಂಚವೋ ಗೊತ್ತಿಲ್ಲ. ಶಾಸಕ ಮುನಿರತ್ನ ಸ್ವತಃ ಈ ರೀತಿಯ ಗೂಂಡಾವರ್ತನೆ ತೋರಿಸಿರೋದು ಮಾತ್ರ ಅವರ ಹಳೆಯ ದಿನಗಳನ್ನ ನೆನಪಿಸಿದ್ರೆ ಆಶ್ಚರ್ಯ ಏನೂ ಇಲ್ಲ.
ಮೊಬೈಲ್ ಫೋನ್ನ ನಾನು ಒಂದು ಪೈಪ್ ಕ್ಯಾಮ್ರಾ ಹಾಕೋ ಹಾಕೊಂಡು ಅವ್ರ ಮನೆಗೆ ಹೋದೆ. ಅವ್ರ ಮನೆಗೆ ಹೋ ಬಾಗ್ಲಿಗೆ ಹೋಗೋವರೆಗೂ ರೆಕಾರ್ಡ್ ಆಯ್ತು. ಅದಾದ ನಂತರ ಎಮ್ ಎಲ್ ಎ ಸಾಹೇಬ್ರೆ ಫೋನ್ ಆಚೆ ಕೊಡು ಅಂತ ಹೇಳಿ ಅವ್ರ ಗನ್ಮೆನು ವಿಜಯ್ ಕುಮಾರ್ ಫೋನ್ ಇಸ್ಕೊತಾನೆ. ಅದಾದ ನಂತರ ದುಡ್ಡು ಕಾಸು ಡಿಸ್ಕಷನ್ ಆಯ್ತು. ಯಾಕೆ ಕೊಡ್ಲಿಲ್ಲ ಅಂತ ನನ್ನನ್ನ ಬೈದ್ರು, ಬಾಯಿಗೆ ಬಂದಂಗೆ ಅಮ್ಮ ಅಕ್ಕ, ಆಮೇಲೆ ನನ್ನ ಜಾತಿ ಬಗ್ಗೆ ಬೈದ್ರು, ನನ್ನ ಹೆಂಡ್ತಿನ ಕೇಳಿದ್ರು, ನನ್ನ ಮಕ್ಳನ್ ಕೇಳಿದ್ರು, ತುಂಬಾ ನೋವಾಗೋಯ್ತು. ಸರಿ, ಈ ವಿಚಾರನ ನನ್ನ ಹೆಂಡತಿಗೆ ಹೇಳ್ದೆ, ಇಲ್ಲ ನಾ ರೈಲ್ಗೆ ತಲೆ ಕೊಟ್ಬಿಟ್ಟನ್ ಬನ್ನಿ, ಈ ಕೆಲಸ ಬೇಡ, ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ, ಸುಮ್ ಸುಮ್ಮನೆ ಯಾಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಿ, ನೋಡೋಣ ಇದ್ದಿದ್ದ ಜೈಸನ ಅಂದ್ಬಿಟ್ಟು ಆದ್ರೂ ಮಾಡ್ಬಿದ್ದು ದುಡ್ಡು ಕೊಡ್ಲಿಲ್ಲ. ನಾನು ದುಡ್ಡು ಕೊಡಕ್ಕಾಗಲ್ಲ, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕೊಡಿ ಅಂದ್ರೆ ಎಲ್ಲಿಂದ ಕೊಡಕ್ಕಾಗುತ್ತೆ?
ಅಧಿಕಾರ, ಅವಕಾಶ ಮನುಷ್ಯನನ್ನ ಎಷ್ಟೇ ಬದಲಾಯಿಸಿದ್ರೂ ಆ ಮೂಲ ಮನಸ್ಥಿತಿ ಒಳಗೆಲ್ಲೋ ಹಾಗೆ ಇರುತ್ತೆ ಅನ್ನೋದಕ್ಕೆ ಮುನಿರತ್ನ ಈಗ ಮುಖವಾಡ ಕಳಚಿರೋದೇ ಸಾಕ್ಷಿ.
ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ನನಗೆ ಸಿಕ್ಕದ. ಏ ಎಮ್ ಎಲ್ ಎ ಸಾಹೇಬ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ, ಮರ್ಯಾದೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ.
ಕನಿಷ್ಠ ಹೆಣ್ಣು ಮಕ್ಕಳ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದೆ ಮಾತನಾಡೋ ಈ ವ್ಯಕ್ತಿಗೆ ಮತ ಹಾಕಿದ ಮಹಿಳೆಯರಿಗೆ ಈಗ ಹೇಗನ್ನಿಸ್ಬೇಡ? ಎದುರುಗಡೆ ಬಂದಾಗ ಕೈ ಮುಗಿದು ಅಮ್ಮ ತಾಯಿ ಅಂತ ಮಾತಾಡಿಸೋ ಮುನಿರತ್ನನ ಅಸಲಿ ಮುಖ ಇದೇನಾ ಅಂತ ಮಹಿಳೆಯರಿಗೆ ಈಗ ಆಶ್ಚರ್ಯ ಆಗ್ತಾ ಇರಬಹುದು. ಇದೆಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ಜನನಾಯಕನಾಗಿ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋ ಮುನಿರತ್ನ ಜಾತಿ ಬಗ್ಗೆ ಲಂಗು ಲಗಾಮಿಲ್ಲದೆ ಬಾಯ್ಬಿಟ್ಟಿದ್ದು ಮಾತ್ರ ನಿಜಕ್ಕೂ ಕೂಡ ದುರಂತ. ಪದೇ ಪದೇ ಜಾತಿ ನಿಂದನೆಯ ಅಸಭ್ಯ ಅಶ್ಲೀಲ ಮಾತುಗಳನ್ನ ಆಡಿರುವಂತಹ ಮುನಿರತ್ನ ಇದನ್ನ ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಇದಕ್ಕೂ ಕೂಡ ತೇಪೆ ಹಾಕೋ ಕೆಲಸ ನಡೆಸಿದ್ರೂ ಆಶ್ಚರ್ಯ ಏನೂ ಇಲ್ಲ.
ಏನು ನಿನ್ನೆ ದೂರು ಕೊಟ್ಟಿದ್ದಾನೆ ವ್ಯಕ್ತಿ, ಈ ವ್ಯಕ್ತಿ ಸುಮಾರು ಏಳೆಂಟು ವರ್ಷಗಳಿಂದ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಏಳೆಂಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಂಥ ಗುತ್ತಿಗೆದಾರನಿಗೆ ಯಾವತ್ತೂ ತೊಂದರೆ ಕೊಡದೇ ಇರೋಂಥ ವ್ಯಕ್ತಿ ಇವತ್ತು ತೊಂದರೆ ಕೊಡೋಂಥ ಅವಕಾಶ ಇರುತ್ತ. ನನಗೆ ಬಂದಂಥ ದೂರಲ್ಲಿ ದೇವರಾಜ ಟ್ರಕ್ ಟರ್ಮಿನಲಲ್ಲಿ ಪ್ರತಿ ತಿಂಗಳು ಹದಿನೈದು ಲಕ್ಷ ಅವ್ಯವಹಾರ ಆಗ್ತಾ ಇದೆ ಅಂತ ಕಂಡು ಬಂದಾಗ ನಾನು ಒಂದು ಪತ್ರ ಬರೆದೆ, ಇದನ್ನು ತನಿಖೆ ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ದ ದಿವಸದಿಂದ ಪ್ರಾರಂಭ ಆಯಿತು. ಯಾವ್ದಾದ್ರು ಒಂದು ರೀತಿಯಲ್ಲಿ ಸಂಚು ರೂಪಿಸೋದಕ್ಕೆ. ಈ ಹದಿನೈದು ಲಕ್ಷ ಹೋಗ್ತಾ ಇರೋಂಥ ವ್ಯಕ್ತಿ, ತಗೊಳ್ತಾ ಇರೋಂಥ ವ್ಯಕ್ತಿ ಬೇರೆಯವನು ಅನ್ನೋದು ನನಗೆ ಮಾಹಿತಿನೂ ಸಹ ಬಂತು.
ಅದರ ಮೇಲೆ ತನಿಖೆ ಮಾಡಿ ಅಂತಲೂ ನಾನು ಹೇಳಿದ್ದೇನೆ. ಒಂದು ದೂರು ಬಂದಾಗ ತನಿಖೆ ಮಾಡಿ ಅಂತ ಹೇಳಿದ್ರೆ ಒಂದು, ಇವತ್ತು ಏನು ಧ್ವನಿ ಯಾರ್ದು ಬೇಕಾದ್ರೂ ಮಾಡಬಹುದು. ಉದಾಹರಣೆಗೆ ತೆಲಂಗಾಣದಲ್ಲಿ ಅಮಿತ್ ಶಾ ಅವ್ರ ಧ್ವನಿನೇ ಮಾಡಿ ಸುಮಾರು ನಾಲ್ಕು ಜನನ ಅರೆಸ್ಟ್ ಮಾಡಿದ್ರು. ಇವತ್ತು ಬಹಳಷ್ಟು ಟೆಕ್ನಾಲಜಿ ಅಡ್ವಾನ್ಸ್ ಆಗಿ ಬೆಳೆದಿದೆ. ಈ ನಿಮಿಷಕ್ಕೆ ಅವ್ರಿಗೆ ಬೇಕಾಗಿರೋಂಥದ್ದು ನನ್ನ ಮೇಲೆ ಒಂದು ದೂರು ಕೊಡಬೇಕು. ಆ ದೂರು ಕೊಟ್ಟು ಹೇಗಾದರೂ ಮಾಡಿ ಮುನಿರತ್ನನ ಜೈಲಿಗೆ ಕಳಿಸ್ಬೇಕು.
ಈ ರಾಜಕೀಯ ಪ್ರೇರಿತವಾಗಿ ಏನ್ ಬೇಕಾದ್ರೂ ಮಾಡ್ತಾ ಇರ್ತಾರಲ್ಲ, ದ್ವೇಷದಲ್ಲಿ, ವೈಮನಸ್ಸಲ್ಲಿ ಈ ರೀತಿ ಆಪಾದನೆಗಳು ಬರುವಂಥದ್ದು ಸಾಮಾನ್ಯವಾಗಿರುತ್ತೆ. ಆಪಾದನೆಗಳು ಸತ್ಯನೋ ಸುಳ್ಳೋ ಅನ್ನುವಂಥದ್ದು ಆ ಸ್ಪಷ್ಟತೆ ಬರುವಂಥದ್ದು ತನಿಖೆ ಮೂಲಕ ಆ ಧ್ವನಿ ಸುರುಳಿ ಫೊರೆನ್ಸಿಕ್ ಇನ್ನೊಂದು ಮತ್ತೊಂದು ಚೆಕ್ ಆಗುವಂಥದ್ದು.
ದ್ವೇಷಕ್ಕೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ. ನಾವ್ಯಾರು ಆಡು ಅಂತ ಹೇಳಲಿಲ್ಲ, ನಾವ್ಯಾರು ಈ ರೀತಿ ಮಾತಾಡಿ ಅಂತ ಹೇಳಲಿಲ್ಲ. ಅವರಿಬ್ಬರ ನಡುವೆ ನಡೆದಂತ ಘಟನೆಗಳು ನಮಗೆ ಗೊತ್ತಿಲ್ಲ. ದೂರು ಕೊಟ್ಟಾದ ಮೇಲೆ ಈ ವಿಚಾರಗಳೆಲ್ಲ ಹೊರಗಡೆ ಬಂದಿದೆ. ಇನ್ನು ಪೊಲೀಸರ ತನಿಖೆಯಿಂದ ಎಲ್ಲ ಎಲ್ಲ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ.
ಹಣಬಲ ತೋಳ್ಬಲ ಎಷ್ಟೇ ಜೋರಾಗಿದ್ರೂ ನಾಲಿಗೆಯೊಂದೇ ಮನುಷ್ಯನನ್ನ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ತಳ್ಳಿಬಿಡುತ್ತೆ ಅನ್ನೋದಕ್ಕೆ ಮುನಿರತ್ನ ಅವರದ್ದು ಅಂತ ಹೇಳಲಾಗಿರುವಂತಹ ಈ ಆಡಿಯೋ ಉತ್ತಮ ಉದಾಹರಣೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.